ಕಷ್ಟಗಳು ಯಾರನ್ನ ಬಿಟ್ಟಿಲ್ಲ ಅನ್ನೋದು ಎಷ್ಟು ಸತ್ಯವೋ, ಕೊನೆಗೆ ಅದೇ ಕಷ್ಟಗಳನ್ನೆಲ್ಲ ಎದುರಿಸಿ ನಿಂತು ಯಾರು ತನ್ನ ಗುರಿಯನ್ನು ಸಾಧಿಸುತ್ತಾರೋ ಅವರಿಗೆ ಆ ಕಷ್ಟಗಳು ಸೋತು ಬಿಡುತ್ತವೆ ಅನ್ನೋದು ಅಷ್ಟೇ ಸತ್ಯ ಅಲ್ವಾ ಸ್ನೇಹಿತರೆ? ಕಷ್ಟ ಅನ್ನೋದು ಮನುಷ್ಯನಿಗೆ ಬರದೆ ಮರಕ್ಕೆ ಬರಲ್ಲ. ಹಾಗೆ ಕಷ್ಟಗಳನ್ನು ಮೆಟ್ಟಿ ನಿಂತಾಗ ಮಾತ್ರ ನಮ್ಮ ಜೀವನಕ್ಕೊಂದು ಅರ್ಥ ಸಿಗುತ್ತದೆ. ಹಾಯ್ ಗೈಸ್, ಎಲ್ಲ ಹೇಗಿದ್ದೀರಾ? ನಾನು ನಿಮ್ಮ Bhagya S Ediga. ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡೋಣ ಸ್ನೇಹಿತರೆ. ಈ ಸಂಚಿಕೆಯನ್ನ ಆರಂಭಿಸುವ ಮೊದಲು ಯಾರ್ಯಾರು ನಮ್ಮ ಚಾನಲನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ನಮ್ಮ ಚಾನಲನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಇವತ್ತಿನ ಕಥೆಯಲ್ಲಿ ನರಿ ಮತ್ತು ಇಲಿಯ ಕಥೆಯನ್ನ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ನರಿ ಹೇಗೆ ಇಲಿಗಳಿಗೆ ಮೋಸ ಮಾಡುತ್ತೆ, ಆ ನರಿಯಿಂದ ಇಲಿಗಳು ಹೇಗೆ ತಮ್ಮ ಜೀವವನ್ನ ಕಾಪಾಡಿಕೊಳ್ಳುತ್ತವೆ ಎಂಬುದನ್ನ ಈ ಕಥೆಯಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ. ಒಂದಾನೊಂದು ಕಾಲದಲ್ಲಿ ರಂಗೀಲ ಎಂಬ ನರಿಯು ಒಂದು ಕಾಡಿನಲ್ಲಿ ವಾಸವಾಗಿತ್ತು. ಒಂದು ಬಾರಿ ಆ ನರಿಗೆ ಅನೇಕ ದಿನಗಳವರೆಗೆ ತಿನ್ನಲು ಏನೊಂದೂ ಆಹಾರ ದೊರೆಯಲಿಲ್ಲ. ಆಗ ನರಿಯು ಆಹಾರವನ್ನ ಹುಡುಕುತ್ತಾ ಒಂದು ಕಾಡಿನಲ್ಲಿ ಅಲೆದಾಡತೊಡಗಿತ್ತು. ಸಿಂಹ ಯಾವುದಾದರೂ ಪ್ರಾಣಿಯನ್ನ ಬೇಟೆಯಾಡಿ ತಿಂದು ಉಳಿದ ಮಾಂಸವನ್ನ ಹಾಗೇ ಬಿಟ್ಟು ಹೋಗಿರಬಹುದೆಂದು ಆಸೆಯಿಂದ ಅದು ಹುಡುಕಾಡಿತು. ಆದರೆ ಅದಕ್ಕೆ ಆ ರೀತಿ ಯಾವ ಮಾಂಸವೂ ಸಿಗಲಿಲ್ಲ. ತಾನು ಬೇಟೆಯಾಡಬಹುದಾದಂತಹ ಯಾವ ಚಿಕ್ಕ ಪುಟ್ಟ ಪ್ರಾಣಿಗಳೂ ಸಿಗಲಿಲ್ಲ. ಹಸಿವಿನಿಂದ ಆ ನರಿಯು ಪರಿಸ್ಥಿತಿ ತುಂಬಾ ಹದಗೆಟ್ಟಿತ್ತು. ಹಸಿವು ಎಂಬುದು ಬಹಳ ಕೆಟ್ಟದ್ದು ಎಂದು ನರಿಗೆ ಮೊಟ್ಟ ಮೊದಲ ಬಾರಿಗೆ ಅರಿವಾಗಿತ್ತು. ಈಗ ಆ ನರಿಗೆ ನಡೆದಾಡುವುದು ತುಂಬಾ ಕಷ್ಟವಾಗಿತ್ತು. ಅದು ಸುಸ್ತಾಗಿ ಒಂದು ಮರದ ಬುಡದಲ್ಲಿ ಕುಳಿತುಕೊಂಡು ಮುಂದೇನು ಮಾಡಬೇಕೆಂದು ಯೋಚನೆ ಮಾಡತೊಡಗಿತು. ಅಕಸ್ಮಾತ್ತಾಗಿ ನರಿಯ ಕಣ್ಣುಗಳಿಗೆ ಇಲಿಯ ಗುಂಪೊಂದು ಕಾಣಿಸಿತು. ಆ ಇಲಿಗಳು ಬಹಳ ಸಂತಸದಿಂದ ಕಾಡಿನಲ್ಲಿ ಓಡಾಡುತ್ತಿದ್ದವು. ಇಲಿಗಳ ಮುಂದೆ ಉದ್ದಕ್ಕೆ ಅಗಲಕ್ಕೆ ಇದ್ದ ಇಲಿಗಳ ರಾಜ ನಡೆಯುತ್ತಿದ್ದ. ಆಗ ನರಿಯು ತಾನು ಬಹು ಸುಲಭವಾಗಿ ಆ ಇಲಿಗಳನ್ನ ಬೇಟೆಯಾಡಿ ತಿನ್ನಬಹುದೆಂದು ಯೋಚನೆ ಮಾಡಿತು. ಆದರೆ ತಾನೊಂದು ವೇಳೆ ಆ ಇಲಿಗಳ ಗುಂಪಿನ ಮೇಲೆ ಹಾರಿದರೆ ಒಂದಕ್ಕಿಂತ ಹೆಚ್ಚಾಗಿ ಇಲಿ ತನ್ನ ಕೈಗೆ ಸಿಗುವುದಿಲ್ಲ ಎಂದು ಅಂದುಕೊಂಡಿತು. ಆದ್ದರಿಂದ ಉಳಿದ ಇಲಿಗಳು ಓಡಿ ಹೋಗಿ ತಪ್ಪಿಸಿಕೊಂಡು ಬಿಡುತ್ತವೆ ಎಂದು ಕೂಡ ಯೋಚನೆ ಮಾಡಿತು. ಒಂದೇ ಇಲಿಯಿಂದ ಅಷ್ಟೇನು ಹೊಟ್ಟೆ ತುಂಬುವುದಿಲ್ಲ ಎಂದುಕೊಂಡಿತು. ತಾನೊಂದು ವೇಳೆ ಯಾವುದಾದರೂ ಯೋಜನೆ ಹಾಕಿ ಕಾರ್ಯನಿರ್ವಹಿಸಿದರೆ ಅನೇಕ ಇಲಿಗಳು ನನಗೆ ದಕ್ಕುತ್ತವೆ ಎಂದು ಯೋಚನೆ ಮಾಡಿತು. ತಾನು ಅನೇಕ ದಿನಗಳವರೆಗೆ ಆರಾಮವಾಗಿ ತಿನ್ನಬಹುದು ಎಂದು ಆ ನರಿಯು ನಿರ್ಧರಿಸಿತು.
ಬಹಳ ಸಮಯದವರೆಗೆ ನರಿ ಯೋಚನೆಯಲ್ಲಿ ಮುಳುಗಿತ್ತು. ಅಷ್ಟರಲ್ಲಿ ಎಲ್ಲಾ ಇಲಿಗಳು ತಮ್ಮ ಬಿಲದ ಒಳಗೆ ಸೇರಿಕೊಂಡವು. ನರಿಯ ಬುದ್ಧಿ ಪ್ರಳಯಾಂತಕವಾದದ್ದಾಗಿರುತ್ತದೆ. ಏನನ್ನೋ ಯೋಚಿಸಿದ ನರಿ ತಕ್ಷಣವೇ ಬಿಲದ ಬಳಿಗೆ ಬಂದು ನಿಂತುಕೊಂಡಿತು. ನಂತರ ಅದು ಸೂರ್ಯನ ಕಡೆಗೆ ಮುಖ ಮಾಡಿಕೊಂಡು ಬಾಯಿ ತೆರೆದುಕೊಂಡು ಅದನ್ನೇ ನೋಡುತ್ತಾ ಎರಡು ಕಾಲುಗಳಲ್ಲಿ ನಿಂತುಕೊಂಡಿತು. ಸ್ವಲ್ಪ ಸಮಯದ ನಂತರ ಇಲಿಗಳು ಹೊರಬರುವ ಸೂಚನೆಯನ್ನ ನರಿ ತಿಳಿದುಕೊಂಡಿತು. ಅದನ್ನ ತಿಳಿದು ನರಿ ಒಂಟಿಗಾಲಿನಲ್ಲಿ ನಿಂತುಕೊಂಡು ಸೂರ್ಯನ ಕಡೆಗೆ ನೋಡತೊಡಗಿತು. ಅದು ಅಂದುಕೊಂಡಂತೆ ಎಲ್ಲಾ ಇಲಿಗಳು ಬಿಲದಿಂದ ಹೊರಬಂದವು. ಇಲಿಗಳ ರಾಜ ಎಂದಿನಂತೆ ಇಲಿಗಳ ಮುಂದೆ ಇದ್ದ. ಇಲಿಗಳ ರಾಜನು ಒಂಟಿಗಾಲಿನಲ್ಲಿ ನಿಂತಿದ್ದ ನರಿಯನ್ನ ಆಶ್ಚರ್ಯದಿಂದ ನೋಡುತ್ತಾ ಅದರ ಹತ್ತಿರಕ್ಕೆ ಬಂದು, ನರಿಯಣ್ಣ, ನೀವೇಕೆ ಒಂಟಿಗಾಲಿನ ಮೇಲೆ ನಿಂತಿದ್ದೀರಿ ಎಂದು ಪ್ರಶ್ನೆ ಮಾಡಿತು. ಅದರ ಮಾತಿಗೆ ನರಿಯು, ಇಲಿಗಳ ರಾಜನೇ, ನಾನು ಒಂದು ವೇಳೆ ನನ್ನ ನಾಲ್ಕು ಕಾಲುಗಳನ್ನ ಈ ಭೂಮಿಯ ಮೇಲೆ ಇಟ್ಟರೆ ಭೂಮಿಗೆ ನನ್ನ ಭಾರವನ್ನ ಹೊರುವ ಶಕ್ತಿ ಇರುವುದಿಲ್ಲ ಎಂದಿತು. ಆಗ ಇಲಿಗಳ ರಾಜನು ಅದರ ತೆರೆದ ಬಾಯನ್ನ ನೋಡುತ್ತಾ, ಅದೇನೋ ಸರಿ, ಆದರೆ ನೀವೇಕೆ ಬಾಯಿ ತೆರೆದುಕೊಂಡಿದ್ದೀರಾ ಎಂದು ಕೇಳಿತು. ಅದರ ಮಾತಿಗೆ ನರಿಯು, ಇಲಿಗಳ ರಾಜನೇ, ನಾನು ಕೇವಲ ಗಾಳಿಯ ಆಸರೆಯಿಂದ ಬದುಕುತ್ತಿರುವುದರಿಂದ ನನ್ನ ಬಾಯಿಯನ್ನ ತೆರೆದುಕೊಂಡಿದ್ದೇನೆ. ನಾನು ಗಾಳಿಯನ್ನ ಬಿಟ್ಟು ಬೇರೇನನ್ನೂ ತಿನ್ನುವುದಿಲ್ಲ. ನಾನು ನೀವು ನೋಡುತ್ತಿರುವಂತೆ ಸೂರ್ಯನ ಪೂಜೆಯನ್ನ ಮಾಡುತ್ತೇನೆ. ಸೂರ್ಯನ ಪೂಜೆ ಮಾಡುವವರು ಕೇವಲ ಗಾಳಿಯನ್ನಷ್ಟೇ ಸೇವಿಸಬೇಕು. ಅನ್ನ ವಸ್ತುಗಳನ್ನ ತಿನ್ನುವುದು ಮಹಾಪಾಪ ಎಂದಿತು. ನರಿಯ ಮಾತನ್ನ ಕೇಳಿದ ಇಲಿಗಳ ರಾಜನು, ಓಹ್, ಬಹಳ ಚೆನ್ನಾಗಿದೆ, ನೀವು ಬಹಳ ಒಳ್ಳೆಯವರು, ನಿಮ್ಮಂತ ಮಹಾನ್ ಭಕ್ತರು ನಮ್ಮ ಬಳಿ ಇರುವುದು ನಮ್ಮ ಪುಣ್ಯ ಎಂದು ನುಡಿಯಿತು. ನಂತರ ತನ್ನ ಎಲ್ಲಾ ಜೊತೆಗಾರರ ಇಲಿಗಳನ್ನ ಕರೆದು ನರಿಯ ಕಥೆಯನ್ನ ತಿಳಿಸಿತು. ಎಲ್ಲಾ ಇಲಿಗಳು ನರಿಯನ್ನ ಕಂಡು ಬಹಳ ಸಂತೋಷಗೊಂಡವು. ನಮ್ಮ ಅದೃಷ್ಟಕ್ಕೆ ಇಂತಹ ಮಹಾತ್ಮರು ದೊರಕಿದ್ದಾರೆ, ನಮ್ಮೆಲ್ಲರ ಪಾಪಗಳು ದೂರವಾಗುತ್ತವೆ ಎಂದಿತು. ಅದರ ಮಾತನ್ನು ಕೇಳಿ ಎಲ್ಲಾ ಇಲಿಗಳು ನರಿಗೆ ಜಯಕಾರ ಮಾಡಿದವು. ತನ್ನ ನಾಟಕ ಸಫಲವಾಯಿತೆಂದು ನರಿ ಮನದಲ್ಲಿಯೇ ಹರ್ಷಗೊಂಡಿತು. ಎಲ್ಲಾ ಇಲಿಗಳು ಆ ನರಿಯನ್ನ ಸೂರ್ಯನ ಭಕ್ತನೆಂದು ಮಹಾತ್ಮನೆಂದು ಭಾವಿಸಿ ಪೂಜೆ ಮಾಡತೊಡಗಿದವು. ರಾತ್ರಿಯ ಸಮಯದಲ್ಲಿ ಇಲಿಗಳು ತಮ್ಮ ಬಿಲವನ್ನ ಸೇರಿಕೊಂಡು ತಕ್ಷಣವೇ ನರಿ ಅದೇ ಸ್ಥಳದಲ್ಲಿ ಆರಾಮವಾಗಿ ಮಲಗಿಕೊಂಡಿತು. ರಾತ್ರಿ ಇಡೀ ಆ ನರಿ ತನ್ನ ಸಫಲತೆಯ ಕನಸನ್ನ ಕಾಣತೊಡಗಿತು. ಬೆಳಕು ಹರಿಯುವ ಸಮಯದಲ್ಲಿ ಇಲಿಗಳು ಬಿಲದಿಂದ ಹೊರಬರುವ ಸದ್ದು ಕೇಳಿ ನರಿಯು ತಟ್ಟನೆ ಮೇಲೆದ್ದು ಒಂಟಿ ಕಾಲಿನಲ್ಲಿ ನಿಂತು ಬಾಯಿ ತೆರೆದುಕೊಂಡು ಸೂರ್ಯನ ಕಡೆ ನೋಡತೊಡಗಿತು.
ಹೊರಗೆ ಬಂದ ಎಲ್ಲ ಇಲಿಗಳು ಮಹಾತ್ಮರಿಗೆ ಪ್ರಣಾಮಗಳು ಎಂದವು. ನಂತರ ಎಲ್ಲ ಇಲಿಗಳು ಒಂದೊಂದಾಗಿ ಆ ನರಿಯ ಕಾಲನ್ನ ಮುಟ್ಟಿ ಮುಂದಕ್ಕೆ ಸಾಗಿದವು. ಆ ಇಲಿಗಳು ನರಿಯು ತನ್ನ ಪೂಜೆಯಲ್ಲಿ ಮಗ್ನವಾಗಿ ಕಣ್ಣುಗಳನ್ನ ಮುಚ್ಚಿಕೊಂಡು ನಿಂತಿದೆ ಎಂದು ಭಾವಿಸಿದವು. ಆದರೆ ಆ ಜಾಣ ನರಿ ತನ್ನ ಅರ್ಧ ಕಣ್ಣನ್ನ ತೆರೆದುಕೊಂಡು ತನ್ನ ಬೇಟೆಯ ಮೇಲೆ ಹಾರಲು ಸಿದ್ಧವಾಗಿತ್ತು. ಕೊನೆಯ ಇಲಿಯು ನರಿಯ ಕಾಲನ್ನ ಮುಟ್ಟಿ ಮುಂದಕ್ಕೆ ಹೋಗತೊಡಗಿದಾಗ ನರಿಯು ತಕ್ಷಣವೇ ಆ ಇಲಿಯ ಕುತ್ತಿಗೆಯನ್ನ ಹಿಡಿದುಕೊಂಡಿತು. ಆ ಇಲಿಯ ಸದ್ದು ಬಾಯಿಂದ ಹೊರಬೀಳದಂತೆ ಹಲ್ಲಿನಿಂದ ಕಚ್ಚಿ ಸಾಯಿಸಿ ಗಬಕ್ಕನೆ ನುಂಗಿತು. ಪಾಪ ಆ ಇಲಿಯ ಜೊತೆಗಾರರ್ಯಾರಿಗೂ ಅದರ ಪತ್ತೆಯೇ ಆಗಲಿಲ್ಲ. ಮಹಾತ್ಮ ನರಿಯ ಮೇಲೆ ಯಾವ ಇಲಿಯು ತಾನೇ ಅನುಮಾನ ಪಡಲು ಸಾಧ್ಯ? ತಮ್ಮ ಬಿಲದ ಹೊರಗೆ ಮಹಾತ್ಮರು ಬಿಡಾರ ಹೂಡಿದ್ದಾರಲ್ಲ ಎಂದು ಎಲ್ಲಾ ಇಲಿಗಳು ಸಂತೋಷದಿಂದ ಇದ್ದವು. ಇಲಿಗಳ ರಾಜನಾದರೂ ನರಿಯ ದೊಡ್ಡ ಭಕ್ತನಾಗಿದ್ದ. ಹಗಲು ರಾತ್ರಿ ನರಿಯ ಪಾದ ಮುಟ್ಟುವುದು ಇಲಿಗಳ ರಾಜನ ಧರ್ಮವಾಗಿ ಬಿಟ್ಟಿತ್ತು. ಪ್ರತಿದಿನ ಬೆಳಗ್ಗೆ ಇಲಿಗಳು ನರಿಯ ಪಾದ ಮುಟ್ಟಿ ಹೋಗುವಾಗ ಅದು ಬಹಳ ಆರಾಮವಾಗಿ ಕೊನೆಯಲ್ಲಿ ನಮಸ್ಕಾರ ಮಾಡುವ ಇಲಿಯನ್ನ ಕತ್ತನ್ನ ಹಿಡಿದು ತಿನ್ನುತ್ತಿತ್ತು. ಇದೇ ರೀತಿ ಅನೇಕ ದಿನಗಳವರೆಗೆ ನಡೆಯುತ್ತಿತ್ತು. ನರಿ ಇಲಿಗಳನ್ನು ತಿಂದು ದಪ್ಪವಾಗತೊಡಗಿತು. ನರಿಯು ಏನನ್ನೂ ತಿನ್ನದೆ ದಪ್ಪವಾಗುತ್ತಿರುವುದನ್ನು ಕಂಡು ಇಲಿಗಳ ರಾಜನಿಗೆ ಆಶ್ಚರ್ಯವಾಗಿತ್ತು. ಯಾವುದೇ ಆಹಾರವನ್ನು ಸೇವಿಸದೆ ಇದು ದಪ್ಪವಾಗುತ್ತಿರುವುದಲ್ಲ ಎಂದು ಇಲಿಗಳ ರಾಜನಿಗೆ ಅನುಮಾನವೂ ಉಂಟಾಗಿತ್ತು. ಇಲಿಗಳ ರಾಜನು ತನ್ನ ಪ್ರಜೆಗಳನ್ನ ಗಮನಿಸಿದ. ಪ್ರಜೆಗಳ ಸಂಖ್ಯೆ ಕಡಿಮೆಯಾಗಿರುವಂತೆ ಕಂಡಿತು. ಆಗ ಇಲಿಗಳ ರಾಜನು ತಮ್ಮ ಮಂತ್ರಿಗಳನ್ನ ಕರೆದು ತನ್ನ ಸಂದೇಹವನ್ನ ಪ್ರಕಟಿಸಿದ. ಈ ಮಹಾತ್ಮ ನರಿಯು ಕಪಟಿಯಾಗಿರಬಹುದು ಎಂದು ಅನುಮಾನ ವ್ಯಕ್ತಪಡಿಸಿದ. ನಂತರ ಎಲ್ಲಾ ಇಲಿಗಳು ಸೇರಿ ಯೋಜನೆಯನ್ನ ಹಾಕಿದವು. ನಾಳೆಯಿಂದ ಎಲ್ಲಾ ಪ್ರಜೆಗಳಾದ ಇಲಿಗಳು ಮೊದಲು ಹೊರ ಹೊರಡಬೇಕೆಂದು, ನಂತರ ಕೊನೆಯಲ್ಲಿ ಇಲಿಗಳ ರಾಜನು ಹೊರಬರಬೇಕೆಂದು ತೀರ್ಮಾನ ಮಾಡಲಾಯಿತು. ಜೊತೆಗೆ ಹೊರಬಂದ ಇಲಿಗಳು ಮರದ ಹಿಂದೆ ಅವಿತಿಟ್ಟುಕೊಂಡು ನರಿಯ ಕಡೆಗೆ ಗಮನವಿಡಬೇಕೆಂದು ಸಹ ತಿಳಿಸಲಾಯಿತು. ಬೆಳಕು ಹರಿಯುತ್ತಲೇ ನರಿಯು ತನ್ನ ಬೇಟೆಯನ್ನ ಕಬಳಿಸಲು ಸಿದ್ಧವಾಗಿ ಕುಳಿತಿತ್ತು. ಅದು ಎಂದಿನಂತೆ ಒಂಟಿ ಕಾಲಿನಲ್ಲಿ ನಿಂತು ಬಾಯಿ ತೆರೆದುಕೊಂಡು ಸೂರ್ಯನ ಕಡೆ ನೋಡುತ್ತಾ ನಿಂತಿತ್ತು. ಒಂದೊಂದಾಗಿ ಹೊರಬಂದ ಇಲಿಗಳು ನರಿಯ ಪಾದ ಮುಟ್ಟಿ ಮುಂದಕ್ಕೆ ಸಾಗಿದವು. ಇಲಿಗಳ ರಾಜನು ಕೊನೆಯಲ್ಲಿ ನಮಸ್ಕರಿಸಿದಾಗ ನರಿ ತನ್ನ ಪಂಜದಿಂದ ಅದನ್ನ ಹಿಡಿದುಕೊಳ್ಳಲು ಪ್ರಯತ್ನಿಸಿತು. ಆದರೆ ಮೊದಲೇ ಎಚ್ಚರಿಕೆಯಿಂದ ಕೂಡಿದ್ದ ಇಲಿಗಳ ರಾಜನು ದೂರಕ್ಕೆ ಹಾರಿ ಅದರಿಂದ ತಪ್ಪಿಸಿಕೊಂಡನು. ನಂತರ ನರಿಯ ಕುತ್ತಿಗೆಯ ಮೇಲೆ ಹಾರಿ ತನ್ನ ಚೂಪಾದ ಹಲ್ಲಿನಿಂದ ಅದರ ಕತ್ತನ್ನ ಕಡಿಯಿತು. ನರಿಯ ಬಾಯಿಯಿಂದ ಚಿತ್ಕಾರ ಹೊರಹೊಮ್ಮಿತು. ಆ ಕ್ಷಣವೇ ಮರದ ಹಿಂದೆ ಅವಿತುಕೊಂಡಿದ್ದ ಎಲ್ಲಾ ಇಲಿಗಳು ನರಿಯ ಮೇಲೆ ಆಕ್ರಮಣ ಮಾಡಿದವು. ಅವು ನರಿಯ ಮಾಂಸವನ್ನ ಕಡಿದು ಕಡಿದು ಉಗುಳಿದವು. ನೋಡು ನೋಡುತ್ತಲೇ ನರಿಯ ಪ್ರಾಣ ಹಾರಿ ಹೋಗಿತ್ತು. ನರಿಯು ಶರೀರದ ಮೂಳೆಗಳು ಮಾತ್ರ ಉಳಿದಿದ್ದವು. ನರಿಯು ಮಾಡಿದ್ದ ಪಾಪಕ್ಕೆ ತಕ್ಕ ಶಿಕ್ಷೆಯನ್ನ ಇಲಿಗಳ ಗುಂಪು ನೀಡಿ. ಸ್ನೇಹಿತರೆ, ಈ ಕಥೆಯ ಆಶಯ ಇಷ್ಟೇ.
ಕೊಲ್ಲುವವರು ಒಬ್ಬರಾದರೆ ಕಾಯುವವರು ಇನ್ನೊಬ್ಬರು ಇದ್ದೇ ಇರುತ್ತಾರೆ. ಹಾಗೆ ನಾವು ಯಾರಿಗೆ ಮೋಸ ಮಾಡಿ ಏನನ್ನು ಮಾಡಲು ಸಾಧ್ಯವಿಲ್ಲ. ಇರುವಷ್ಟು ದಿನ ಒಳ್ಳೆಯತನದಿಂದ ಬದುಕೋಣ. ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಹೊಸದೊಂದು ಕಥೆಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಎಲ್ಲರಿಗೂ ಶುಭವಾಗಲಿ.